ಶಿವಾಯ ನಮಃ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಿದ್ಧತಾಯಮ್ಮ. ಹೊಸ ವರ್ಷದ ಶುಭಾಶಯಗಳು. ಈ ವರ್ಷ ಜನವರಿ 1ನೇ ತಾರೀಕು 1ನೇ ತಿಂಗಳು 2025, 4 24ರಿಂದ 25 ಚೇಂಜ್ ಆಗುತ್ತೆ. ಈ ವರ್ಷ ತಾವು ನೆನೆಸ್ಕೊಂಡಿರೋ ಕಾರ್ಯಗಳು ಸಿದ್ಧಿಯಾಗಬೇಕು. ಬುಧವಾರ ಬರುತ್ತೆ. ಹೊಸ ವರ್ಷ ಬಂದು ಬುಧವಾರ ಬರೋದು ತುಂಬ ವಿಶೇಷವಾದದ್ದು. ಯಾವಾಗಲೂ ಅಷ್ಟೇ, ಏನು ವಸ್ತ್ರ ಮನೆ ಯಾವುದೇ ತಗೊಳ್ಳಿ, ಬುಧವಾರ ನೋಡ್ಕೊಂಡು ತಗೊಂಡ್ರೆ ಖಂಡಿತ ಅದು ಬಂದು ನಿಮ್ಮ ಹತ್ರ ಇನ್ನೂ ಅದು ಚೆನ್ನಾಗಿ ಜಾಸ್ತಿ ಸೇರುತ್ತೆ. ನಿಮ್ಮ ಹತ್ರ ಬಿಟ್ಟು ಎಲ್ಲೂ ಹೋಗಲ್ಲ ವಸ್ತ್ರಗಳು. ಅದರಿಂದ ಬುಧವಾರ ಬಂದ್ರೇ ಒಂದು ಸಂತೋಷ, ಮಹಾಲಕ್ಷ್ಮಿ ಕುಬೇರ ಅನುಗ್ರಹ ಆಶೀರ್ವಾದ ಸಿಗುತ್ತೆ. ಹೊಸ ವರ್ಷದಲ್ಲಿ ತಾವು ಮನೆಯಲ್ಲಿ ಪೂಜೆ ಮಾಡೋ ವಿಧಾನ, ಮನೆಯೆಲ್ಲ ಒಂದು ದಿವಸ ಮುಂಚೆನೇ ಶುದ್ಧ ಮಾಡಿಬಿಡಿ. ಬುಧವಾರ ಬೆಳಗ್ಗೆ ಮಹಾಗಣಪತಿ ಇದ್ದರೆ ಅಭಿಷೇಕ ಮಾಡಿ, ತುಂಬ ಒಳ್ಳೆಯದು. ಹೂವಿನ ಅಲಂಕಾರ ಮಾಡಿ ದೀಪ ಹಚ್ಚಿ, ಒಂದು ಬಂದು ಅಪ್ಲೈ ಮಾಡಿ ಕುಂಕುಮ ಇಟ್ಟು, ಎರಡು ಮಣ್ಣಿನ ದೀಪ ಎಳ್ಳೆಣ್ಣೆ ಹಚ್ಚಿ ಪ್ರಾರ್ಥನೆ ಮಾಡಿ, ಗಣಪತಿನ ನೆನೆಸ್ಕೊಂಡು ಪ್ರಾರ್ಥನೆ ಮಾಡಿ, ಆಮೇಲೆ ಆಚೆ ಬಂದು ನೀವು ಎರಡು ಮಣ್ಣಿನ ದೀಪ ಇಟ್ಟು ಪ್ರಾರ್ಥನೆ ಮಾಡಿ, ಮಹಾಲಕ್ಷ್ಮಿ ಮನೆ ಒಳಗಡೆ ಬರಬೇಕು ಅಂತ. ಬುಧವಾರ ಹೂವಿನ ಅಲಂಕಾರ ಎಲ್ಲ ಮಾಡಿ, ಏನಾದ್ರು ನೈವೇದ್ಯ ಇಟ್ಟು ಪ್ರಾರ್ಥನೆ ಪೂಜೆಗಳನ್ನು ಮಾಡಿದ ಮೇಲೆ ಒಂದು ಪುಸ್ತಕ ತಗೊಳ್ಳಿ. ಆ ಪುಸ್ತಕದಲ್ಲಿ ತಾವು ಈ ವರ್ಷ ಏನು ಸಾಧನೆ ಮಾಡ್ತೀರೋ, ಮಕ್ಕಳಾಗಲಿ ದೊಡ್ಡವರಾಗಲಿ ಕೂತ್ಕೊಂಡು ಬರೆದು ಬಿಟ್ಟು ದೇವರ ಹತ್ರ ಇಟ್ಬಿಡಿ. ಆ ವರ್ಷ ಏನೆಲ್ಲ ಸಾಧನೆ ಮಾಡಬೇಕು ಅದು ದೇವರ ಹತ್ರ ನೀವು ಕೋರಿಕೆ ಕೊಟ್ಟಂಗೆ. ಏನಾದರೂ ಅಚೀವ್ ಮಾಡಬೇಕು, ಮದುವೆ ಆಗಬೇಕು, ಪುತ್ರ ಭಾಗ್ಯ ಸಿಗಬೇಕು, ಒಳ್ಳೆ ಕಡೆ ನನಗೆ ಕೆಲಸ ಸಿಗಬೇಕು, ಗೌರ್ಮೆಂಟ್ ಕೆಲಸ ಏನಿದ್ರೂ ಪರವಾಗಿಲ್ಲ. ಆ ಪುಸ್ತಕದಲ್ಲಿ ಸ್ವಸ್ತಿಕ ಹಾಕಿ ಅರ್ಶಿನ ಕುಂಕುಮ ಇಟ್ಟು ಇದ್ದ ಮೇಲೆ ನಿಮ್ಮ ಕೈಯಲ್ಲಿ ಬರೆದು ದೇವ್ರ ಹತ್ರ ಇಟ್ಬಿಡಿ, ತುಂಬ ಒಳ್ಳೆಯದು. ಆಮೇಲೆ ಪ್ರಾರ್ಥನೆ ಮಾಡಿ ತಟ್ಟೆನಲ್ಲಿ ಅರ್ಶಿನ ಅಪ್ಲೈ ಮಾಡಿ ಕುಂಕುಮ ಇಟ್ಟು ಒಂದು ಲೋಕಕ್ಕೋಸ್ಕರ ಪಂಚಭೂತ ಶಕ್ತಿ ಪ್ರಪಂಚ ಚೆನ್ನಾಗಿರಬೇಕು, ಶಾಂತವಾಗಿರಬೇಕು, ಯಾವುದೇ ಕಾರಣಕ್ಕೂ ತೊಂದರೆಗಳು ಆಗಬಾರ್ದಂತ ಒಂದು ದೀಪ ಹಚ್ಚಿ, ಇನ್ನೊಂದು ಬಂದು ಕುಟುಂಬಕ್ಕಾಗಿ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿ, ತುಂಬ ಒಳ್ಳೆಯದು. ಒಂದು ಅರ್ಶಿನ ಬಟ್ಟೆ ತಗೊಳ್ಳಿ, ಅದರಲ್ಲಿ ಅರ್ಶಿನ ಅಕ್ಕಿ ಸ್ವಲ್ಪ ಹಾಕಿ, ತುಳಸಿ ಬೇರು, ಅರ್ಶಿನ ಕಡ್ಡಿ, ಒಂದು ಕಾಯಿನು, ಕೋಮರಿ ಚಕ್ರ ಒಂದು 6 ಹಾಕಿ, ನವರತ್ನ, ಆಮೇಲೆ ವಿಳಿದ ಎಲೆ ಕಡ್ಡಿ ಸ್ವಲ್ಪ, ಏಲಕ್ಕಿ, ಲವಂಗಿ, ಪಚ್ಚಕರ್ಪೂರ ಹಾಕಿ, ಗಂಟೆ ಹಾಕಿ ಮಹಾಲಕ್ಷ್ಮಿ ಹತ್ರ ಇಟ್ಟು ಪೂಜೆ ಎಲ್ಲ ಆದ ಮೇಲೆ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳಿ. ಅದು ಒಂದು ವರ್ಷ ಹಾಗೇ ಇರಲಿ, ಚೆನ್ನಾಗಿರುತ್ತೆ. ಮನೆಯಲ್ಲಿ ಧನಧಾನ್ಯಗಳು ಯಾವುದೇ ಕಾರಣಕ್ಕೂ ತೊಂದರೆ ಬರಲ್ಲ, ಚೆನ್ನಾಗಿ ಇರ್ತೀರ. ಯಾಕಂದರೆ ಹೊಸ ವರ್ಷದಲ್ಲಿ ತಾವು ಈ ಪೂಜೆ ಎಲ್ಲ ಮಾಡಿದರೆ ಖಂಡಿತ ಫಲ ಸಿಗುತ್ತೆ.
ಈ ಹೊಸ ವರ್ಷ ಎಲ್ರಿಗೂ ಸಂತೋಷ ಕೊಡಬೇಕು, ನೆನೆಸ್ಕೊಂಡಿರೋ ಕಾರ್ಯಗಳು ಸಿದ್ಧಿ ಆಗಬೇಕಂತ ನಾನು ಪ್ರಾರ್ಥನೆ ಮಾಡ್ಕೊತೀನಿ. ಶಿವಾಯ ನಮಃ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸಲ್ಲಿ ಅಪ್ಡೇಟ್ ಮಾಡಿ. ಪೂಜೆ ಎಲ್ಲ ಮಾಡಿ, ಪ್ರಾರ್ಥನೆ ಮಾಡಿ, ನಿಮ್ಮ ಕುಲದೇವ, ಗುರು ಎಲ್ಲರೂ ನೆನೆಸ್ಕೊಂಡು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಶಿವಾಯ ನಮಃ. ಗುರುವೇ ಶರಣ.